Shimogaದಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಶಾಸಕ ಚನ್ನಬಸಪ್ಪ ರಸ್ತೆಗಿಳಿದು ಸಾರ್ವಜನಿಕರ ಕುಂದುಕೊರತೆ ಆಲಿಸಿದ್ದಾರೆ. ಇಂದು ಬೆಳಗ್ಗೆ ಶಿವಮೊಗ್ಗ ನಗರ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಸಂಖ್ಯೆ 11ರ ಬಸವನಗುಡಿ ಬಡಾವಣೆ ಹಾಗೂ ವಾರ್ಡ್ ಸಂಖ್ಯೆ 18ರ ಬಡಾವಣೆಗಳಿಗೆ ಶಾಸಕ SN Channabasappa ಭೇಟಿ ನೀಡಿದರು. ಭೇಟಿಯ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳೊಂದಿಗೆ ನೇರವಾಗಿ ಸಂವಾದ ನಡೆಸಿ ಅವರ ದೈನಂದಿನ ಜೀವನದ ಮೂಲಭೂತ ಸೌಕರ್ಯಗಳು ಹಾಗೂ ಪ್ರಮುಖ ಸಮಸ್ಯೆಗಳನ್ನು ಕೂಲಂಕಷವಾಗಿ ಆಲಿಸಿದರು. ಸಾರ್ವಜನಿಕರಿಂದ ಸ್ವೀಕರಿಸಲಾದ ಎಲ್ಲ ಮನವಿ ಮತ್ತು ಸಮಸ್ಯೆಗಳ ಅಹವಾಲುಗಳನ್ನು ಆಲಿಸಿ ಶೀಘ್ರವಾಗಿ ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತಂದು ಅವುಗಳ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು.
ಸರ್, ಬೇರೆ ಕಡೆ ಎಲ್ಲ ಇರೋ ಕನ್ಸರ್ವೆನ್ಸಿ ತುಂಬಾ ಚೆನ್ನಾಗಿದೆ. ಆ ಕಡೆ ಏರಿಯಾದಲ್ಲಿ ಕನ್ಸರ್ವೆನ್ಸಿ ಭಾರಿ ಚೆನ್ನಾಗಿದೆ ಸರ್. ವೆಹಿಕಲ್ ಓಡಾಡಕ್ಕೆ ನಮ್ಗೆ ಆಪ್ಷನ್ ಇಲ್ಲ ಸರ್ ಇಲ್ಲಿ. ಇಲ್ಲಿ ಓಡಾಡಕ್ಕೆ ಹೌದು, ನೀವು ಅಟ್ಲೀಸ್ಟ್ ಒಂದು ವೆಹಿಕಲ್ ಪಾರ್ಕ್ ಮಾಡಿದ್ರೆ, ಮಕ್ಕಳು ಆಟ ಆಡಿದ್ರೆ.
ಜನ ಓಡಾಡ್ತಿದ್ರೆ.
ಇಲ್ಲಿ ಏನಿಲ್ಲ, ಮಕ್ಕಳು ರೋಡ್ ಮೇಲೆ ಇರ್ತಾರೆ ನೋಡಿ. ಇದೆಲ್ಲ ಗಲೀಜು. ಈ ರೋಡ್ ಅಗಲ ಇದೆ ಸರ್. ಈ ರೋಡ್ ಅಗಲ ಇದೆ, ಅಗಲ ಇದೆ. ಸರ್, ಬೇರೆ ಕಡೆ ಎಲ್ಲ ಇರೋ ಕನ್ಸರ್ವೆನ್ಸಿ ತುಂಬಾ ಚೆನ್ನಾಗಿದೆ. ಆ ಕಡೆ ಏರಿಯಾದಲ್ಲಿ ಕನ್ಸರ್ವೆನ್ಸಿ ಭಾರಿ ಚೆನ್ನಾಗಿದೆ ಸರ್. ವೆಹಿಕಲ್ ಓಡಾಡಕ್ಕೆ ನಮ್ಗೆ ಆಪ್ಷನ್ ಇಲ್ಲ ಸರ್ ಇಲ್ಲಿ. ಇಲ್ಲಿ ಓಡಾಡಕ್ಕೆ ಹೌದು, ನೀವು ಅಟ್ಲೀಸ್ಟ್ ಒಂದು ವೆಹಿಕಲ್ ಪಾರ್ಕ್ ಮಾಡಿದ್ರೆ, ಮಕ್ಕಳು ಆಟ ಆಡಿದ್ರೆ.
ಜನ ಓಡಾಡ್ತಿದ್ರೆ.
ಇಲ್ಲಿ ಏನಿಲ್ಲ, ಮಕ್ಕಳು ರೋಡ್ ಮೇಲೆ ಇರ್ತಾರೆ ನೋಡಿ. ಇದೆಲ್ಲ ಗಲೀಜು. ಈ ರೋಡ್ ಅಗಲ ಇದೆ ಸರ್.